ಎತ್ತು ಮತ್ತು ಕೋಣ ಮತ್ತು ಮಾಲೀಕ. ಹಳ್ಳಿಯೊಂದರಲ್ಲಿ ರಾಮಯ್ಯ ಎಂಬ ರೈತನಿದ್ದ. ಅವನಿಗೆ ಎರಡು ಪ್ರಾಣಿಗಳು, ಒಂದು ಬಲಿಷ್ಠ ಎತ್ತು, ಮತ್ತೊಂದು ಚುರುಕಾದ ಕೋಣ. ಎತ್ತಿನ ಹೆಸರು ಗಂಗಾಧರ, ಕೋಣದ ಹೆಸರು ಚಂದ್ರು. ರಾಮಯ್ಯ ತನ್ನ ಹೊಲದಲ್ಲಿ ದಿನವಿಡೀ ದುಡಿಯುತ್ತಿದ್ದ. ಗಂಗಾಧರ ನೇಗಿಲು ಎಳೆಯುತ್ತ ಭೂಮಿಯನ್ನು ಉಳುತ್ತಿದ್ದ. ಚಂದ್ರು ಮೇಯಲು ಹೋಗಿ ಹಾಲು ಕೊಡುತ್ತಿದ್ದ. ಇಬ್ಬರೂ ರಾಮಯ್ಯನ ಕುಟುಂಬಕ್ಕೆ ಅನ್ನದಾತರಾಗಿದ್ದರು. ಒಂದು ದಿನ ರಾಮಯ್ಯ ಹೊಲಕ್ಕೆ ಹೋದಾಗ ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದವು. ಗುಡುಗು ಸಿಡಿಯಿತು, ಮಳೆ ಸುರಿಯಿತು. ಹೊಲದಲ್ಲಿ ನೀರು ನಿಂತು ಗಂಗಾಧರನ ಕಾಲು ಕೆಸರುಗಾಲಿಗೆ ಸಿಲುಕಿತು. ಅದು ಗಟ್ಟಿಯಾಗಿ ಎಳೆಯಲು ಯತ್ನಿಸಿತು, ಆದರೆ ವ್ಯರ್ಥ. ಚಂದ್ರು ದೂರದಿಂದ ನೋಡುತ್ತಿತ್ತು. ಅದು ಧೈರ್ಯವಾಗಿ ಓಡಿಬಂದು ತನ್ನ ಕೊಂಬುಗಳಿಂದ ಗಂಗಾಧರನ ದೇಹವನ್ನು ತಳ್ಳಿತು. ಗಂಗಾಧರ ಮತ್ತೆ ಬಲ ಹಾಕಿ ಕೆಸರಿನಿಂದ ಹೊರಬಂದಿತು. ರಾಮಯ್ಯ ಆಶ್ಚರ್ಯಪಟ್ಟ, ನೀವಿಬ್ಬರು ಸ್ನೇಹಿತರಲ್ಲವೇ ಎಂದು ಕೇಳಿದ. ಗಂಗಾಧರ ಹೇಳಿತು, ನಾನು ಬಲವಾಗಿದ್ದೇನೆ, ಆದರೆ ಒಂಟಿಯಾಗಿ ಸಾಲದು. ಚಂದ್ರುವಿನ ಚುರುಕುತನ ನನ್ನನ್ನು ಉಳಿಸಿತು. ಚಂದ್ರು ನಕ್ಕು, ನಿನ್ನ ಬಲ ನನ್ನನ್ನು ರಕ್ಷಿಸುತ್ತದೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ರಾಮಯ್ಯ ಮುಂದುವರಿಸಿದ, ನಾನು ನಿಮ್ಮ ಮಾಲೀಕ. ನಾನು ಆಹಾರ ಕೊಡುತ್ತೇನೆ, ಆಶ್ರಯ ಕೊಡುತ್ತೇನೆ. ನೀವು ದುಡಿದರೆ ನಾನು ಬದುಕುತ್ತೇನೆ. ಇದು ಪರಸ್ಪರ ಅವಲಂಬನೆ. ಆದರೆ ಒಂದು ದಿನ ಊರಿನಲ್ಲಿ ಹಬ್ಬ ಬಂತು. ರಾಮಯ್ಯ ಕೋಣವನ್ನು ಮಾರಾಟ ಮಾಡಲು ನಿರ್ಧರಿಸಿದ. ಚಂದ್ರು ದುಃಖದಿಂದ ಗಂಗಾಧರನ ಬಳಿ ಬಂದಿತು. ನಾನು ಹೋಗುತ್ತೇನೆ, ನೀನು ಏಕಾಂಗಿಯಾಗುವೆ. ಗಂಗಾಧರ ಕಣ್ಣೀರು ಸುರಿಸಿತು. ರಾಮಯ್ಯಗೆ ಹಣದ ಅವಶ್ಯಕತೆ ಇತ್ತು, ಮಗನ ಶಿಕ್ಷಣಕ್ಕೆ, ಮನೆಗೆ. ಆದರೆ ಅವನ ಹೃದಯದಲ್ಲಿ ಸಂಘರ್ಷ, ನೀವಿಬ್ಬರೂ ನನ್ನ ಮಕ್ಕಳಂತೆ, ಆದರೆ ಬದುಕು ಕಠಿಣ ಎಂದು ಯೋಚಿಸಿದ. ಹಬ್ಬದ ದಿನ ಮಾರುಕಟ್ಟೆಯಲ್ಲಿ ಶ್ರೀಮಂತ ವ್ಯಾಪಾರಿ ಚಂದ್ರುವನ್ನು ಖರೀದಿಸಲು ಬಂದ. ಚಂದ್ರು ಓಡಿ ಹೋಗಲು ಯತ್ನಿಸಿತು, ಆದರೆ ಸಿಕ್ಕಿತು. ಗಂಗಾಧರ ದೂರದಿಂದ ಗರ್ಜಿಸಿತು. ರಾಮಯ್ಯ ಕೊನೆಗೆ ನಿರ್ಧರಿಸಿದ, ಇಲ್ಲ, ನಾನು ನಿಮ್ಮನ್ನು ಬೇರ್ಪಡಿಸುವುದಿಲ್ಲ. ಅವನು ವ್ಯಾಪಾರಿಗೆ ಇದು ಮಾರಲು ಸಾಧ್ಯವಿಲ್ಲ ಎಂದು ಹೇಳಿದ. ಬದಲಿಗೆ ಅವನು ತನ್ನ ಆಭರಣವನ್ನು ಮಾರಿ ಹಣ ಸಂಗ್ರಹಿಸಿದ. ಆ ದಿನದಿಂದ ಗಂಗಾಧರ ಮತ್ತು ಚಂದ್ರು ಒಟ್ಟಿಗೆ ದುಡಿದರು. ರಾಮಯ್ಯ ಕುಟುಂಬ ಸುಖವಾಗಿ ಬದುಕಿತು. ಗಂಗಾಧರದ ಬಲ, ಚಂದ್ರುವಿನ ಚುರುಕುತನ, ರಾಮಯ್ಯನ ಪ್ರೀತಿ ಇವೆಲ್ಲ ಸೇರಿ ಒಂದು ಬಲವಾದ ಬಂಧವಾಯಿತು. ಹಳ್ಳಿಯವರು ಈ ಕಥೆಯನ್ನು ಹೇಳಿಕೊಳ್ಳುತ್ತಾರೆ, ಪರಸ್ಪರ ಸಹಾಯ ಮತ್ತು ನಿಷ್ಠೆಯೇ ನಿಜವಾದ ಸಂಪತ್ತು.